ಚಂದನವ ಪೂಸಿಕೊಂಡು ಸಿಂಧೂರ ಹೊತ್ತುಕೊಂಡು ನಗುತ್ತಾಳೆ.
ಯಾವ ಬರ್ತಾನೀಗ? ಯಾವ ಎಲ್ಲಾರು ಬಂದ್ ನಿಂದಿರ್ತಾರ ಈಗ. ಅವ್ರ ಮನ್ಯಾಗಿನವ್ರು ಸಾಂತ್ವನ ಹೇಳಕ್ ಎಲ್ಲಾರು ಬಂದ್ ನಿಂದಿರ್ತಾರ. ಸಾಂತ್ವನ ತಗೊಂಡ್ ಎಲ್ಲಿ ಯಾರು ಇದ್ರಾಗ ಉಳ್ದೈತಿ?
ಮಲ್ಲಿಗೆ ಪಲ್ಲಕ್ಕಿಗೆ ನಾನೇ ಒಡತಿ ಎಂದು ಮೆರಿತಾಳೆ. ನನ್ನ ಬಾಳ ಭಾಗ್ಯ ದೇವತೆ, ಪತಿ ಪ್ರೀತಿಯಿಂದ ವಂಚಿತೆ.
ಅವರು ತಮ್ಮ ಹೆಣ್ಮಕ್ಳನ್ನ ಒಳಗ್ ಚಂದ ಮುಚ್ಚಿಡ್ತಾರ, ಎಲ್ಲಾ ಎಲ್ಲಾ ಮುಚ್ಚಿ ಅವ್ರಿಗೆ ನಮ್ಮ ಹೆಣ್ಮಕ್ಳ ಕಣ್ ಕಾಣ್ತಾರ. ಯಾರು ಏನು ಮಾಡಕ್ ಸಾಧ್ಯ ಇಲ್ರಿ. ಮುಗಿದ್ರೆ ಆಕಿನ್ ಮಣ್ಣ ಜೊತೆ ಅದು ಟಾಪಿಕ್ ಮುಚ್ಚಿ ಹಾಕ್ತಾರ. ತಮ್ಮ ಇಲೆಕ್ಷನ್ ಬಂತು, ತಮ್ದೇನೋ ಲಾಡ್ ಲಟ್ ಏನೇನೋ ಸುಡ್ಗಾಡಿ ಹೇಳ್ತಾರ. ಆಕಿನ್ಗಂತ ಆಕಿಗಂತೂ ಜಸ್ಟಿಸ್ ಕೊಡೋದಿಲ್ರಿ ಇವ್ರು. ಇದಂತೂ ಗೊತ್ತೈತ್ ನಮ್ಮೆಲ್ಲಾರ್ಗು.
ಚೈತ್ರ ಯಾತ್ರೆಗೆ ಸುಖವಾಗಿ ನೀನು ಹೋಗಿ ಬಾರಿ.